ಏನ್ರಿ ಜಯಮ್ಮರೇ, ನಿಮ್ಮ ಮಗನ ಮಾತಾಡ್ಸ್ಕೊಂಬಂದ್ರ ಗೊತ್ತಾಯ್ತಾ ನಿನ್ ಮಗ ಎಂತ ಕೆಲಸ ಮಾಡಿದಾನೆ ಅಂತನ? ಹಾ, ಹ್ಞೂ ಗೊತ್ತಾತು ಮೇಡಮ್ ಅವರೇ. ನನ್ನ ಮಗ ಲೋಪ ನನ್ನ ಮಗ ಇಂಥ ಕೆಲಸ ಮಾಡ್ತಾನೆ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ನಾನು ಹಸ್ಕೊಂಡು ತಂದು ಕೊಟ್ಟಿದ್ದಲ್ವಾ, ಸಾಲ ಎಲ್ಲ ತೀರಿಸ್ಬೇಕು, ನಾವು ಒಂದಿಟ್ಟು ಉದ್ಧಾರ ಆಗ್ಬೇಕು, ಚೆನ್ನಾಗಿ ಮೇಸಪ್ಪ, ಹಾಲ್ ಕರ್ದು ಚೆನ್ನಾಗಿ ಡೈರಿಗೆ ಹಾಕಿ ಒಳ್ಳೆ ದುಡ್ಡು ಮಾಡ್ಬೇಕು ನಾವು ಅಂತನ ಹೇಳ್ತಿದ್ದೆ ಬುದ್ಧಿ ಮಾತ. ಅದಕ್ಕೇನೆ ಹಿಂಗ್ ಮಾಡ್ಯವನಲ್ಲ, ಆ ನಂದಿನಿ ಸಿದ್ದನ್ನ ಹಸ ಕದ್ಕೊಂಡ್ ಬಂದಿದ್ದಾನಲ್ಲ. ಹಾ, ಅಲ್ಲ, ಬೇರೆಯವ್ರೇನಾನ ಕದ್ದಿದ್ರೆ ಇನ್ನೂ ಒಂಥರ ಖುಷಿ ಆಗೋದು, ನಾವೇ ಕದ್ದು ನಾವೇ ಸಿಗಾಕೊಂಡ್ರೆ ಅಲ್ವಾ ಮೇಡಮ್ ಅವರೇ? ಹಾ, ಏನ್ರಿ ನಿಮ್ಮ ಮಾತಿನ ಅರ್ಥ ಅಂದ್ರೆ ಅವ್ರ ರಸ ಕಳ್ದೋಗಿದ್ದು ಒಳ್ಳೇದಾಯ್ತು, ಆದ್ರೆ ನಿಮ್ಮ ಮಗ ಕದಿಬಾರ್ದಾಗಿತ್ತು ಅಂತನಾ ನೀವ್ ಹೇಳ್ತಾ ಇರೋದು? ಹಾ, ಹೌದು ಮೇಡಮ್ ಅವರೇ, ಅವ್ರಿಗೆ ಕೊಬ್ಬು ಜಾಸ್ತಿ, ನಾವೇನೇ ಹಾಲ್ ಕರ್ದು ಹಾಕೋದು ಪ್ರಶಸ್ತಿ ಸಿಕ್ಕೈತೆ, ಈ ವರ್ಷನೂ ಸಿಗುತ್ತೆ ಅಂತಾನೆ. ಹಾ, ಕತ್ಕೊಂಡು ಹೋದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಬೇರೆಯವ್ರು ಕತ್ಕೊಂಡು ಹೋದ್ರೆ ನನ್ನ ಮಗ ಕದ್ದಿರೋದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ. ಅವ್ರ ಹಸ ಕತ್ಕೊಂಡು ಹೋಗ್ರಿ ಅಂತಂದ್ರೆ ಬೇರೆಯವ್ರು ಕತ್ಕೊಂಡು ಹೋದ್ರೆ ನನಗೇನಾಗ್ಬೇಕಾಗೈತೆ? ನನಗೇನು ತೊಂದರೆ ಇರ್ಲಿಲ್ವಲ್ಲ. ಹಾ, ಕತ್ಕೊಂಡು ಹೋಗಿರೋರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ದು ಅಷ್ಟೇನೆ. ಹಾ, ಅಂದ್ರೆ ನಿಮ್ಮ ಮಾತಿನ ಅರ್ಥ ನಿಮ್ಮ ಮಗ ಕದಿಬಾರ್ದಾಗಿತ್ತು, ಬೇರೆಯವ್ರು ಕತ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದು ಅಂತ ಹೇಳ್ತಿದ್ದೀರಾ. ಹಾ, ಇಂಥ ಮನ್ಸು ಯಾರಿಗೂ ಇರಬಾರ್ದು ಕಣ್ರಿ, ಇನ್ನೊಬ್ರದ್ದು ಹಾಳಾಗ್ ಹೋಗ್ಲಿ ಅನ್ನೋ ಒಂಥರ ಯಾವತ್ತೂ ಯೋಚನೆ ಮಾಡಬಾರ್ದು. ಹಾ, ನಾವು ಅವ್ರಿಗಿನ್ನ ಚೆನ್ನಾಗಿ ದುಡಿಬೇಕು ಅಂದ್ರೆ ಕಷ್ಟಪಡ್ಬೇಕು, ಏನಾದ್ರೂ ಹೊಸ ಹೊಸ ಟೆಕ್ನಿಕ್ ಯೂಸ್ ಮಾಡಬೇಕು. ಹಾ, ಅದು ಬಿಟ್ಬಿಟ್ಟು ಅವ್ರದ್ದು ಹಾಳಾಗ್ ಹೋಗ್ಲಿ ಅಂತ ನಾ ಯೋಚನೆ ಮಾಡಬಾರ್ದು. ಅದಕ್ಕೆ ನೀವು ಈ ತರ ಇರೋದಕ್ಕೆ ನಿಮ್ಮ ಮಗ ಅಂತ ಕಳ್ ಕೆಲಸ ಮಾಡಿರೋದು. ಹಾ, ಮೊದಲು ನೀವು ನಿಮ್ಮ ಮನಸ್ಸನ್ನ ಬದಲಾಯಿಸ್ಕೊಳ್ಳಿ. ಹಾ, ಕತ್ಕೊಂಡು ಹೋಗ್ಲಿ ಅಂತ ಅಲ್ಲ ಮೇಡಮ್, ನನ್ನ ಮಗ ಮಾಡಬಾರ್ದಾಗಿತ್ತು ಆ ಕೆಲಸನ ಅಂತ ಹೇಳಿದ್ದು ಅಷ್ಟೇನೆ. ನಮ್ಗೇನು ಹೊಟ್ಟೆ ಉರಿಲ್ಲ, ಏನೂ ಇಲ್ಲ, ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ಬೇಕು ಅನ್ನೋ ಆಸೆಗೆ ಮತ್ತೀಗ ನಾನು 5 ಹಸಿ ಮೆಣಸುಗಳನ್ನ ತಂದು ಕೊಟ್ಟಿರೋದು. ಈಗ ನನ್ನ ಮಗುನ ಬಿಡಿಸ್ಕೊಂಡು ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳ್ರಿ? ಹಾ, ಯಾವಾಗ ಬಿಡ್ತೀರಾ? ಏನ್ ಜಯಮ್ಮವ್ರೆ, ಅಲ್ಲ ಕಳ್ತನ ಮಾಡಿದಾನೆ ಒಬ್ರದ್ದು ಒಂದು 60,000 ರೂಪಾಯಿ ಹಸುನ ಕತ್ಕೊಂಡೋಗಿ ಮಾರಾಟ ಮಾಡಿದಾನೆ ಅಂತವನ್ನ ಬಿಡಕ್ಕಾಗುತ್ತಾ? ಏನೋ ಚಿಕ್ಕ ಪುಟ್ಟ ತಪ್ಪು ಮಾಡಿದ್ರೆ ಒಂದು ವಾರ್ನಿಂಗ್ ಮಾಡಿ ಬಿಡ್ಬೋದಾಗಿತ್ತು. ಅದನ್ನ ಯಾರು ಕಟ್ಕೊಡ್ತಾರೆ ನಷ್ಟನ ನಂದಿನಿ ಮತ್ತೆ ಸಿದ್ದು ಅವ್ರಿಗೆ? ಹಾ, ಅಂದ್ರೆ ನೀವ್ ಏನ್ ಹೇಳ್ತಾ ಇದ್ರಿ ಮೇಡಮ್? ಅಂದ್ರೆ ನಾವು ನಷ್ಟ ಕಟ್ಕೊಡ್ಬೇಕಾ? ಮತ್ತಿನ್ನೇನು, ಅವ್ರಿಗಾಗಿರೋ ನಷ್ಟನ ಯಾರು ಕಟ್ಕೊಡ್ತಾರೆ? ಹಾ, ಅವ್ರದ್ದೊಂದು ಸೀಮೆ ಹಸು ಕಳೆದೋಗಿದೆ ಅಂದ್ಮೇಲೆ ಆ ಹಸುನ ತಂದ್ಕೊಟ್ರೆ ಅವ್ರು ನಂದಿನಿ ಅವ್ರು ಒಪ್ಕೊಂಡ್ರೆ ನಾವು ನಿಮ್ಮ ಮಗನ ಬಿಡುಗಡೆ ಮಾಡ್ತೀವಿ, ಇಲ್ದಿದ್ರೆ ಅವನಿಲ್ಲೇ ಫಿಕ್ಸು. ಹಾ, ಹೋಗಿ ಅದೇನ್ ನಿರ್ಧಾರ ಮಾಡ್ತೀರೋ ನಿರ್ಧಾರ ಮಾಡ್ಕೊಂಡು ಬನ್ನಿ. ಹಾ, ಅಯ್ಯೋ ಮೇಡಮ್, ಅದ್ ಬಿಟ್ರೆ ಬೇರೆ ಏನು ಇಲ್ವಾ ಬಿಡಿಸ್ಕೊಂಡು ಹೋಗಕ್ಕೆ? ಬೇರೆ ಏನು ಇಲ್ಲ, ಕೋರ್ಟಿಗೆ ಹೋದ್ರು ಅದನ್ನೇ ಕೇಳ್ತಾರೆ. ಹಾ, ಕದ್ದಿರೋದಲ್ವಾ, ಕದ್ದಿರೋದನ್ನ ವಾಪಸ್ ಕೊಡಿ ಅಂತಾನೆ, ಆಮೇಲೆ ಫೈನ್ ಹಾಕ್ತಾರೆ, ನಿಮಗೆ ಜಾಮೀನ್ ಕೊಟ್ಟು ಕಳಿಸ್ತಾರೆ. ಇಲ್ಲಿ ನೀವೇ ಡಿಸೈಡ್ ಮಾಡ್ಕೋಬೇಕು, ನೀವೇ ತೀರ್ಮಾನ ಮಾಡ್ಬೇಕು ಅಂದ್ರೆ ನಂದಿನಿ ಸಿದ್ದು ಅವ್ರ ಹತ್ರ ಹೋಗ್ಬಿಟ್ಟು ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಕೊಂಡು ಅವರು ಅವ್ರಿಗಾಗಿರೋ ನಷ್ಟನ ಕಟ್ಕೊಟ್ರೆ ಅವ್ರೇನಾರ ಕೇಸ್ ವಾಪಸ್ ತಗೊಂತೀವಿ ಅಂತ ಹೇಳಿ ವಾಪಸ್ ತಗೊಂಡ್ರೆ ಬಿಡುಗಡೆ ಮಾಡ್ಬೋದು. ಅದ್ ಬಿಟ್ರೆ ಬೇರೆ ಏನೂ ಇಲ್ಲ. ನೋಡಿ, ಹೋಗಿ ಮನೆಗೆ ಹೋಗಿ ಯಾವ್ದಕ್ಕೂ ಡಿಸ್ಕಸ್ ಮಾಡ್ಬಿಟ್ಟು ಬನ್ನಿ. ಹಾ, ನಿಮ್ ಸೊಸೆ ಅಂತೀರಲ್ವಾ ನಂದಿನಿ, ನಿಮ್ಮ ಅಣ್ಣನ ಮಗಳ? ಹೌದು ಮೇಡಮ್ ಅವರೇ, ನಮ್ಮ ಅಣ್ಣನ ಮಗಳೇನೆ. ಹಾ, ನೋಡಿ, ಸಂಬಂಧಿಕರದೇನೆ ಈ ತರ ಕದ್ರೆ ಅವನು ಬೇರೆಯವ್ರು ಬಿಡ್ತಾನ ನಿಮ್ಮ ಮಗ? ಹಾ, ಅವ್ನು ಮಾಡಿರೋ ತಪ್ಪೇ ಮೇಡಮ್ ಅವರೇ, ಆದ್ರೆ ಈಗ ಅಷ್ಟೊಂದು ದುಡ್ಡು ಎಲ್ಲಿಂದ ತರಲಿ ನಾವು? ಆ ಎಲ್ಲಿ ತರ್ತಿರೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ತಂದು ಕೊಡಿ. ಇಲ್ಲ ನಿಮ್ಮವೇ ಹಸುಗಳಿದಾವೆ, ನೀವೇ ಅವ್ರಿಗೆ ಅವ್ರ ಹತ್ರ ನಂದಿನಿ ಸಿದ್ದು ಅವ್ರ ಹತ್ರ ಮಾತಾಡಿ ಒಂದು ಸೀಮೆ ಹಸುನ ಅವ್ರಿಗೆ ಕೊಡಿ. ಆಮೇಲೆ ಅವ್ರ ಹತ್ರ ಕ್ಷಮೆ ಕೇಳಿ ಕೇಸ್ ವಾಪಸ್ ತಮ್ಮಕ್ಕೆ ಕೇಳ್ಕೊಳ್ರಿ. ಏನನ್ನ ತಗೊಂಡ್ರೆ ನಿಮ್ಮ ಅದೃಷ್ಟ, ಇಲ್ದಿದ್ರೆ ಇಲ್ಲ ಅಷ್ಟೇನೆ, ಹೋಗ್ರಿ. ಹೌದಾ? ಅಯ್ಯೋ
ನಡೀರಮ್ಮ ನಡೀರಿ, ಎಷ್ಟೊತ್ತು ನಿಂತ್ಕೊಂಡ್ರು ಅಷ್ಟೇನೆ. ಹಾಂ, ನಮ್ಮ ಮೇಡಮ್ ಹೇಳಿದ್ ತಾನೇ, ಯಾವುದಕ್ಕೂ ನಿರ್ಧಾರ ಮಾಡ್ಕೊಂಡು ಬನ್ನಿ ನಡೀರಿ.
ನಡಿಯಮ್ಮ ಹೋಗೋಣ, ಮನೆಗೆ ಹೋಗಿ ಅದೇನು ಅಂತ ನಿರ್ಧಾರ ಮಾಡ್ಕೊಂಡು ಬರೋಣ. ಅಮ್ಮ ಏನಮ್ಮ ಇದು, ಈ ಜಗ್ಗು ಮಾಡಿರೋ ತಪ್ಪಿಗೆ ಈಗ 60-70 ಸಾವಿರ ರೂಪಾಯಿ ಹಸು ನಮ್ಮ ಹಸುನ ಈಗ ನಂದಿನಿ ಸಿದ್ದು ಕೊಡ್ಬೇಕಾಗುತ್ತೆ. ಹಾ ಅದೇ ನನಗೂ ಗೊತ್ತಾಗ್ತಿಲ್ಲ ಕಣೆ ಏನ್ ಮಾಡೋದು ಅಂತನ. ಇಲ್ಲಾಂದ್ರೆ ನಿಮ್ಮ ಅಣ್ಣಯ್ಯ ಜೈಲಾಗೆ ಇರ್ಲಿ ಬಿಡು, ಅನುಭವಿಸಿದ್ರೆ ಅನುಭವಿಸ್ಲಿ ನನ್ನ ಮಗ. ಹಾ ಅಯ್ಯೋ ಅಮ್ಮ, ಆಮೇಲೆ ಏನಾದ್ರೂ ನನ್ನ ಗಂಡ ಇದಾನಲ್ಲ ಜುಂಜ, ಅವನೊಬ್ಬನ್ನೇ ಹಸ ಮೇಸ ಕಳಿಸಿದ್ರೆ ಅವನು ಏನಾನ ಹಸುಗಳೇನಾರು ಎಲ್ಲ ಹೊಡ್ಕೊಂಡೋದ್ರೆ ಏನ್ ಮಾಡ್ತೀಯ? ನಮ್ಮರು ಅಂತ ಒಬ್ರ ಜೊತೆಗಿರ್ಬೇಕು ತಾನೆ. ಆಮೇಲೆ ಒಂದ್ ಹಸಕ್ಕೆ ಉಳಿಸ್ಕೊಂಬಕ್ ಹೋಗಿ ಎಲ್ಲ ಹಸುಗಳು ಕಳ್ಕೊಂಡ್ ಗಿಳ್ಕೊಂಡಿಯ. ಸುಮ್ಮನೆ ಜಗ್ಗುನ ಬಿಡುಗಡೆ ಮಾಡಿಸ್ಕೊಂಡು ಹೋಗೋಣ ಬಾ, ನಮ್ದೇ ಒಂದ್ ಹಸುನ ನಂದಿನಿ ಅವ್ರಿಗೆ ಕೊಟ್ಬಿಟ್ಟು. ಹಾ ಅಲ್ವೇ, ನಿಮ್ಮ ಅಣ್ಣ ಹಸ ಮಾರಿದ್ದೆ ಅಂದಲ್ಲ, ದುಡ್ಡು ಯಾರ ಕೈಗೋ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದ, ಯಾರೇ ಅದು? ಅದೇ ಅಮ್ಮ ನವೀನು, ಅವನ ಹತ್ರ ಕೊಟ್ಟಿದ್ದೀನಿ ಅಂತಿದ್ದ. ಸರಿ ಬಾ, ಅವನು ಒಂದ್ ಮಾತಾ ವಿಚಾರ್ಸನ, ದುಡ್ಡು ಕೊಟ್ಟಿರೋದ ವಾಪಸ್ ಇಸ್ಕೊಂಬನ ಬಾ. ಸರಿ ಆಯ್ತು ನಡಿ ಹೋಗೋಣ, ಊರಿಗೆ ಹೋಗಿ ಯಾವುದನ್ನು ಯೋಚನೆ ಮಾಡೋಣ. ಬಾರಮ್ಮ ಬೇಗ ಹೋಗಿ ಯಾವುದಕ್ಕೂ ನಿರ್ಧಾರ ಮಾಡೋಣ. 1 ಗಂಟೆಯ ನಂತರ. ಮಯ ಬಂದ್ರ? ಏನಾಯ್ತು? ಅವ್ರೇನಾ ಹಸ ಕತ್ಕೊಂಡು ಹೋಗಿರೋದು? ಏನಾಯ್ತತೆ? ಪೊಲೀಸ್ನವ್ರು ಏನಂದ್ರು? ಹಾ ಅವನೇ ನಿನ್ ಗಂಡನೇ ಹಸ ಕತ್ಕೊಂಡು ಹೋಗಿರೋದು ನೋಡು. ನೀನು ಎಂತ ಬುದ್ಧಿ ಕಲ್ಸಿದ್ಯಾ ನಿನ್ ಗಂಡನ್ಗೆ, ಇಂಥದೇ ಹೇಳ್ಕೊಡೋದು? ಹಾ ಅತ್ತೆ ನನ್ಯಾಕೆ ಬೈತಾ ಇದ್ದೀರಾ? ನಾನೇನ್ ಬುದ್ಧಿ ಕಲ್ಸಕ್ಕೆ ನಾನೇನೇನು ತಾಯಿನ? ನೀವು ತಾಯಿ, ನೀವು ಒಳ್ಳೆ ಬುದ್ಧಿ ಕಲಿಸ್ಬೇಕು. ಹಾ ಇಂಥದೆಲ್ಲನ ಮಾಡಬಾರ್ದು ಅಂತನ ಮಗನ್ಗೆ ಹೇಳಿ ಬೆಳೆಸ್ಬೇಕಾಗಿತ್ತು. ಈಗ ನನಗಂದ್ರೆ ನಾನೇ ಹೇಳ್ದಂಗೆ ಕೇಳ್ತಾರ ಅವರು. ಹಾ ಈಗ ಅವ್ರೇನ ಕತ್ಕೊಂಡು ಹೋಗಿರೋದು? ಈಗ ಏನ್ ಮಾಡ್ತೀರಾ ಮುಂದಕ್ಕೆ? ಏನ್ ಮಾಡೋದು? ಏನು ಮಾಡಕ್ಕಾಗಲ್ಲ. ಹಸ ಕಟ್ಕೊಡ್ಬೇಕು ಆ ನಂದಿನಿ ಸಿದ್ಧಗೆ, ಇಲ್ದಿದ್ರೆ ದುಡ್ಡು ಕೊಡ್ಬೇಕು. ಹಾ ಇಲ್ದಿದ್ರೆ ನಿನ್ ಗಂಡ ಹೊರಗೆ ಬರಲ್ಲ, ಜೈಲ್ನಾಗೆ ಇರ್ಬೇಕಾಗುತ್ತೆ. ಹಾ ಹೆಂಗಾದ್ರೂ ಮಾಡಿ ಒಂದ್ 50,000 ದುಡ್ಡು ಅಂತ ಹೇಳ್ತೀನಿ. ಹಾ 50,000 ದುಡ್ಡ ನನ್ನ ಹತ್ರ ಎಲ್ಲಿಂದ ಬರ್ಬೇಕತ್ತೆ 50,000 ದುಡ್ಡು? ಹಾ ನಾನೇನ್ ಕೆಲ್ಸಕ್ಕ ಹೋಗ್ತೀನಿ, ಮನೆ ಕೆಲಸ ಮಾಡ್ಕೊಂಡು ಆ ಹಾಲು ಕರ್ಕೊಂಡು ಆ ಹಾಲನ್ನೆಲ್ಲ ಹಾಕಿರೋ ಪಾತ್ರೆಗೆ ಆಮೇಲೆ ಕ್ಯಾನು ಎಲ್ಲ ತೊಳ್ಕೊಂಡಿರ್ತೀನಿ. ನಾನೇನ್ ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಖರ್ಚಿಗೆ ಏನ್ಕನ ಬೇಕು ಅಂದ್ರೆ ನಿಮ್ಮನ್ನೇ ಕೇಳಬೇಕು. ಅಂತದ್ರಾಗೆ ನನ್ನ ಹತ್ರ 50,000 ಏನೋ 5 ರೂಪಾಯಿ ಅಲ್ಲ, 50 ರೂಪಾಯಿ ಅಲ್ಲ. ಹಾ ನೀನ್ ಬಂದಾಗಿಂದ ಏನು ಮನೆಗೆ ಉಪಯೋಗ ಇಲ್ಲ. ನಿನ್ ಗಂಡನ ಬಿಡಿಸ್ಕೊಂಬರಕ್ಕೆ ಒಂದಿಷ್ಟು ದುಡ್ಡಾದ್ರೂ ಇಸ್ಕೊಂಬರಕ್ ಹೋಗಿ, ನಿಮ್ಮ ಅಮ್ಮನ್ ತಗೋ, ನಿಮ್ಮ ಅಪ್ಪನ್ ತಗೋ, ಯಾರ್ ತಗ ನಾನು. ಹಾ ಹೋಗೆ. ಅಯ್ಯೋ ಅತ್ತೆ, ಅಷ್ಟೊಂದು ಇದ್ದಿದ್ರೆ ನನ್ನ ಇನ್ನೂ ಚೆನ್ನಾಗಿರೋರಿಗೆ ಕೊಟ್ಟು ಮದುವೆ ಮಾಡೋರು. ನಿಮ್ಮಂಥ ಮಗನಿಗೆ ಯಾರು ಕೊಡೋರು ಹೇಳ್ರಿ? ಹಾ ನಮ್ಮ ಅಪ್ಪ ಅಮ್ಮಯ್ಯ, ನಾವು ಬಡವರು, ನಮ್ಮ ಹತ್ರ 5,000 ದುಡ್ಡಿದ್ರೇನೆ ಹೆಚ್ಚು. ಅಂಥದ್ರಲ್ಲಿ 50,000 ಎಲ್ಲಿಂದ ಇಸ್ಕೊಬರೋಣ? ನಮ್ಮಮ್ಮ ತಗೋವಾಗ್ಲಿ ಯಾರು ತಗೋ ಇಲ್ಲ. ನನಗೆ ನಿಮ್ಮ ಮಗ ಮಾಡಿರೋದು ತಪ್ಪು ತಾನೆ? ಹಾ, ನೀವೇ ನಂದಿನಿ ಅವ್ರ ಸೈಡ್ ತಗೊಂಡ್ರು ನಾವು ತಗೋಬೇಕು, ನೀವು ಹೊಸ ಕಾಯೆಲ್ಲ ಸರಿಯಾಗಿ ಸರಿಯಾಗಿ ನೋಡ್ಕೊಂಬಲ್ಲ ಅಂತ ಹೇಳ್ತಲೇ ಇದ್ರಿ ದಿನಾನ. ಅದಕ್ಕೆ ಅವರು ಹಿಂಗೆ ಕಾಳು ಕೆಲಸ ಮಾಡವ್ರೆ. ಈಗ ಒಂದು ಹಸು ಐತಲ್ಲ, ಅದನ್ನೇ ಮಾರ್ಬಿಟ್ಟು ಆ ನಂದಿನಿ ಅವ್ರಿಗೆ ದುಡ್ಡು ಕೊಡ್ರಿ. ಹಾ, ಅಷ್ಟೇನೆ. ಹೇಳ್ಬಿಡ್ತಾಳೆ ದುಡ್ಡು ಕೊಡ್ರಿ ಅಂತಾರೆ, ತರದ್ ಮಾತ್ರ ಗೊತ್ತಿಲ್ಲ. ಹಾ, ನನ್ನ ಮಗನ್ನ ಯಾಕೆ ದುಡ್ಡು ಕೊಡ್ದಲೇನೆ ಪುಕ್ಸಟ್ಟೆ ಮದ್ವೆ ಆಗಿ ಬಂದು ಸೇರ್ಕೊಂಡಿದ್ಯಲ್ಲ, ನಿನಗೆ ಕೂಳಾಗ್ತಿದೀವಲ್ಲ ನಾವು. ಹಾ, ಮೂರತ್ತುನು ನಮ್ ಕರ್ಮ ನೋಡಿ ಅತ್ತೆ, ಸುಮ್ನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ರಿ. ನಿಮ್ಮ ಮಗ ಮಾಡಿರೋ ತಪ್ಪಿಗೆ ಬೇಕು ಅಂದ್ರೆ ಶಿಕ್ಷೆ ಅನುಭವಿಸ್ಲಿ ಬಿಡ್ರಿ. ಬಿಡ್ಸ್ಕೊಂಬರ್ಲಿಲ್ಲ ಅಂತಂದ್ರೆ ಹಂಗೆ ಇರ್ಲಿ. ಹಾ, ಇನ್ನೊಂದ್ಸಲ ಕದಿಬಾರ್ದು ಅಂತ ನಂಗೆ ಗೊತ್ತಾಗುತ್ತೆ. ಹಾ, ಒಂದ್ 6 ತಿಂಗಳ ವರ್ಷನ ಜೈಲ್ನಾಗ ಇದ್ದು ಬರ್ಲಿ. ಅಮ್ಮ, ನೀನೇನು ಹೇಳ್ತೀಯ, ಜೈಲ್ನಾಗ ಇದ್ದು ಬರ್ಲಿ ಬುದ್ಧಿ ಬರುತ್ತೆ ಅಂತ. ನಾವು ಹಂಗೆ ಅಂದ್ಕೊಂಡಿದ್ವಿ, ಆದ್ರೆ ಏನ್ ಮಾಡೋದು, ಇಲ್ಲಿ 5 ಹಸುಗಳು ತಂದೈತಲ್ಲ, ಅವನು ನೆಚ್ಕೊಂಡು ಅವನೇನ್ ಮಾಡೋಣ? ಹಾ, ಏನ್ ಮಾಡೋಣ ಅಂತ ನನ್ ಕೇಳಿದ್ರೆ ಎರಡು ನೀವೇ ಹೇಳಿದ್ರೆ ನಾನೇನ್ ಮಾಡ್ಲಿ? ಬಿಡಿಸ್ಕೊಂಬರ್ಬೇಕು, ಹಸುಗಳನ್ನ ನೋಡ್ಕೋಬೇಕು ಅಂದ್ರೆ ಬಿಡಿಸ್ಕೊಂಬರ್ಬೇಕು, ಬೇಡ ಅಂತಂದ್ರೆ ಸುಮ್ನಿರ್ರಿ ಅಷ್ಟೇನೆ. ಹಾ, ನನ್ಗೇನೇನ್ ಬಿಡಿಸ್ಕೊಂಬರ್ಬೇಕು ಅಂತ ಏನೂ ಇಲ್ಲ. ಕದಿಯೋದು ತಪ್ಪು, ಕದ್ದಿದ್ದಾರೆ ಅಂದ್ಮೇಲೆ ಶಿಕ್ಷೆ ಅನುಭವಿಸ್ಲಿ, ನನ್ಗೇನಂತೆ. ಹಾ, ನಿನಗೇನಂತೆ ಅಲ್ವೇ? ನಿನಗೇನು ಗಂಡ ಇದ್ರು ಒಂದೇ ಇಲ್ದಿದ್ರು ಒಂದೇ ಅಮ್ಮಂಗ ಅಲ್ವೇ? ನೀನ್ ಮಾತ್ರ ಇಲ್ಲಿ ಆರಾಮಾಗಿರ್ಬೋದು, ಹಾಲು ಮೊಸರು ಬೆಣ್ಣೆ ತುಪ್ಪ ತಿನ್ಕೊಂಡು ಅವನು ಹೆಂಗಾದ್ರೂ ಇರ್ಲೇಳು. ಈ ಹಸುಗಳನ್ನ ಯಾರು ನೋಡ್ಕೊಂತಾರೆ? ಆ ಜುಂಜನ್ ಒಬ್ಬನ್ನೇ ಕಳ್ಸೋಣ ಅಂತಂದ್ರೆ ಅವ್ನು ನಾನ್ ನಂಬಕ್ಕಾಗಲ್ಲ. ಹಾ, ನಮ್ಮವರು ಅಂತ ಒಬ್ರು ಇರ್ಲೇಬೇಕಲ್ಲ, ಇದ್ರೆ ತಾನೇ ನಮಗೂ ನಂಬಿಕೆ. ಆಮೇಲೆ ಆ ಓಸನು ಓಡ್ಕೊಂಡು ಹೋದ್ರೆ ಏನ್ ಮಾಡೋದು? ಹಾ, ಅದೊಂದು ಭಯ. ಹಾ, ಮತ್ತೆ ಅಷ್ಟೊಂದು ಭಯ ಇರೋರು ಇರೋ ಹಸನೆ ಒಂದ ನಂದಿನಿ ಸಿದ್ದುಗೆ ಕೊಟ್ಬಿಟ್ಟು ಅವ್ರಿಗೆ ಹೇಳ್ರಿ ಕೇಸ ವಾಪಸ್ ತಕೊಂಡು ಬಿಡುಗಡೆ ಮಾಡ್ರಿ ಅಂತಾನ ಬಿಡಿಸ್ಕೊಂಡ್ ಬರ್ತಾಳೆ ನಂದಿನಿನೇ. ನಂದಿನಿ ಹತ್ರ ಹೋಗಿ ತಪ್ಪಾಯ್ತು ಅಂತ ಕೇಳ್ಕೊಳ್ರಿ ಅಷ್ಟೇನಿ. ಹಾ, ಇನ್ನೇನೂ ಇಲ್ಲ, ಕ್ಷಮೆ ಕೇಳೋದ್ ಬಿಟ್ರಿ. ನಾನು ಹೋಗಿ ಅವಳು ಕೇಳ್ಬೇಕಂತೆ ಇವನ್ ಮಾಡಿರೋ ತಪ್ಪಿಗೆ. ಏನ್ ಮಾಡೋದಮ್ಮ ಮಾಯ ಈಗ? ಏನು ಮಾಡಕ್ಕಾಗಲ್ಲ, ಕೇಳಲೇಬೇಕು ಇಂಥ ಕಾಲ್ ಕೆಲಸ ಮಾಡಿದ್ರೆ. ಹಾ ಅಮ್ಮ, ಏನಮ್ಮ ಮಾಡೋದೀಗ? ಏನು ಮಾಡೋಕ್ಕಾಗಲ್ಲ, ಬಿಡಿಸ್ಕೊಂಬರ್ಲೇಬೇಕು. ಬಿಡಿಸ್ಕೊಂಬರ್ಲಿಲ್ಲ ಅಂತಂದ್ರೆ ನೀನ್ ಹೇಳ್ದಂಗೆ ಹಸುಗಳ್ನ ಕಾಯೋರಿರಲ್ಲ. ನಿನ್ ಗಂಡನೋ ಅವ್ನು ನಾನು ನಂಬಕ್ಕಾಗಲ್ಲ ಯಾವಾಗ ಹೆಂಗೆ ಅಂತ. ಅವಳು ಬೇರೆ ಮುತ್ಕಿ ಬೇರೆ ಬಂದಿಲ್ಲೇ ಕುಕ್ಕೊಂಡವಳೆ. ಆಮೇಲೆ ಆ ಮುತ್ಕಿನೂ ಕರ್ಕೊಂಡು ಹಸುಗಳ್ನ ಹೊಡ್ಕೊಂಡು ಎಸ್ಕೇಪ್ ಆದ್ರೆ ಏನ್ ಮಾಡ್ತೀಯ? ಹಾ, ಅದೊಂದು ಭಯ. ಬಾ ಮತ್ತೆ ಮೊದಲು ಊಟ ಮಾಡ್ಕೊಂಡು ನಂದಿನಿ ಸಿದ್ದು ಹತ್ರ ಹೋಗಿ ಮಾತಾಡ್ಕೊಂಡು ಬರೋಣ, ಮಾವನು ಕರ್ಕೊಂಬರೋಣ. ಮಾವನೇ ಹೇಳ್ತಾರೆ ನಂದಿನಿಗೆ, ಹಾ ಕೇಸ್ ವಾಪಸ್ ತಾಳ್ರಿ ಅಂತಾನೆ. ಸರಿ ಆಯ್ತು ನಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.